ಎಲ್ಲ ವೀಕ್ಷಕರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ದುರ್ಗೆಯ ನಾಲ್ಕನೇ ಅವತಾರ ಕೂಷ್ಮಾಂಡ ದೇವಿಯ ಬಗ್ಗೆ ತಿಳಿದುಕೊಳ್ಳೋಣ. ಕೂಷ್ಮಾಂಡ ಎಂದರೆ ಇಡೀ ಬ್ರಹ್ಮಾಂಡದ ಶಕ್ತಿಯನ್ನು ತನ್ನ ಒಡಲಲ್ಲಿ ಇಟ್ಟುಕೊಂಡವಳು ಎನ್ನುವ ಅರ್ಥವಿದೆ. ಕು ಅಂದರೆ ಸಣ್ಣ, ಉಷ್ಮ ಅಂದರೆ ಶಕ್ತಿ, ಅಂಡ ಅಂದರೆ ಭ್ರೂಣ ಎಂದು ಅರ್ಥೈಸಿಕೊಳ್ಳಬಹುದು. ಅಂದರೆ ಶಕ್ತಿಯ ಸಣ್ಣದೊಂದು ಭ್ರೂಣ ಎನ್ನುವ ಅರ್ಥವನ್ನು ಸಹ ಕೊಡಬಹುದು. ಆದಿಮಾಯೆಯ ಅವತಾರವಾಗಿರುವ ಕೂಷ್ಮಾಂಡ ದೇವಿಯೇ ಈ ಬ್ರಹ್ಮಾಂಡದ ಸೃಷ್ಟಿಯನ್ನು ಮಾಡಿದ್ದಾಳೆಂಬ ನಂಬಿಕೆ ಕೂಡ ಇದೆ. ಇಡೀ ಜಗತ್ತಿಗೆ ಜ್ಞಾನವನ್ನು ಕರುಣಿಸಿರುವ ಈಕೆ ಸಿಂಹವಾಹಿನಿಯಾಗಿರುತ್ತಾಳೆ. ಎಂಟು ಭುಜಗಳನ್ನು ಹೊಂದಿರುವ ಈಕೆಯನ್ನು ಅಷ್ಟಭುಜೆ ಎನ್ನುವ ಹೆಸರಿನಿಂದಲೂ ಕರೆಯುತ್ತಾರೆ. ಇಡೀ ಬ್ರಹ್ಮಾಂಡವೇ ಅಂಧಕಾರದಲ್ಲಿ ಮುಳುಗಿದ್ದ ಸಂದರ್ಭ ಆದಿಮಾಯೆಯು ಮುಗುಳುನಗೆ ಬೀರಿದಾಗ ಬೆಳಕಿನ ಕಿರಣವೊಂದು ಸೃಷ್ಟಿಯಾಗಿ ಆ ಕಿರಣವು ಇಡೀ ಭೂಮಂಡಲವನ್ನು ಬೆಳಗಿಸಿ ಕ್ರಮೇಣ ಒಂದು ಹೆಣ್ಣಿನ ರೂಪವನ್ನು ಪಡೆದುಕೊಳ್ಳುತ್ತದೆ. ಆಕೆ ಬೇರೆ ಯಾರೂ ಅಲ್ಲ, ಸದಾ ಮುಗುಳುನಗೆ ಬೀರುತ್ತಾ ನಿಂತಿರುವ ಬ್ರಹ್ಮಾಂಡದ ದಿವ್ಯಶಕ್ತಿ ಕೂಷ್ಮಾಂಡ ದೇವಿ. ನಂತರ ಈಕೆ ತ್ರಿಮೂರ್ತಿಗಳನ್ನು ಸೃಷ್ಟಿ ಮಾಡಿ ಸೃಷ್ಟಿಸುವ, ಪಾಲಿಸುವ ಹಾಗೂ ಲಯ ಮಾಡುವಂತಹ ಕಾರ್ಯಗಳನ್ನು ಅವರಿಗೆ ವಹಿಸಿಕೊಡುತ್ತಾಳೆ. ಹಾಗೂ ಬ್ರಹ್ಮಾಂಡದಲ್ಲಿ ಸಮತೋಲನವನ್ನು ಕಾಯ್ದುಕೊಳ್ಳಲು ಸೂರ್ಯ ಚಂದ್ರರನ್ನು ಸಹ ಸೃಷ್ಟಿ ಮಾಡುತ್ತಾಳೆ. ಕೆಲವೊಂದು ಪುರಾಣ ಕಥೆಗಳ ಪ್ರಕಾರ ತ್ರಿಮೂರ್ತಿಗಳು ಆದಿಮಾಯೆಯನ್ನು ಪ್ರಾರ್ಥಿಸಿದಾಗ ಆದಿಮಾಯೆಯು ಈ ಅವತಾರದಲ್ಲಿ ಕಾಣಿಸಿಕೊಂಡಿದ್ದಾಳೆಂಬ ನಂಬಿಕೆ ಕೂಡ ಇದೆ. ಈಕೆಯನ್ನು ಪೂಜಿಸಿದರೆ ಜೀವನದಲ್ಲಿ ಸರಿಯಾದ ದಾರಿಯಲ್ಲಿ ನಮ್ಮನ್ನು ಸಾಗುವಂತೆ ಮಾಡುತ್ತಾಳೆ ಹಾಗೂ ಮನದ ದುಃಖಗಳನ್ನು ಕಡಿಮೆ ಮಾಡಿ ಸುಖ, ಶಾಂತಿ, ನೆಮ್ಮದಿಯನ್ನು ಕರುಣಿಸುತ್ತಾಳೆ. ಮುಂದಿನ ವಿಡಿಯೋದಲ್ಲಿ ದುರ್ಗೆಯ ಐದನೇ ಅವತಾರ ಸ್ಕಂದಮಾತಾ ದೇವಿಯ ಬಗ್ಗೆ ತಿಳಿದುಕೊಳ್ಳೋಣ. ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.